ಬಸವಲಿಂಗಾಯ ನಮಃ. ಈ ಪವಿತ್ರವಾಗಿರುವಂತಹ ವೇದಿಕೆಯಲ್ಲಿ ಆಸೀನರಾಗಿರುವಂತಹ ಪರಮಾರಾಧ್ಯ ಗುರುಗಳಾದ ಜಗದ್ಗುರು ಮಹಾಸನ್ನಿಧಿಯವರ ಪವಿತ್ರ ಸನ್ನಿಧಾನಕ್ಕೆ ಭಕ್ತಿ ಪುರಸ್ಸರವಾದ ಶರಣಾರ್ಥಿಗಳನ್ನು ಸಲ್ಲಿಸಿ, ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ಪರಮ ಪೂಜ್ಯ ಮಹಾಸ್ವಾಮೀಜಿಯವರಲ್ಲಿ, ಗಣ್ಯಮಾನ್ಯರಲ್ಲಿ, ಅತ್ಯಂತ ಶ್ರದ್ಧಾಭಕ್ತಿಯಿಂದ ಇಲ್ಲಿ ಸೇರಿರುವಂತಹ ಎಲ್ಲ ಶರಣ ತಂದೆ ತಾಯಿಗಳೇ, ಮುದ್ದು ಮಕ್ಕಳೇ, ತಮಗೆಲ್ಲ ಶರಣು ಶರಣಾರ್ಥಿಗಳು. ನನಗೆ ನೀಡಿರುವಂತಹ ವಿಷಯ ಶರಣರ ನುಡಿಯೇ ಎನಗೆ ಗತಿ ಸೋಪಾನ ಅನ್ನುವಂತಹ ಒಂದು ಅತ್ಯಂತ ಅಪರೂಪವಾಗಿರುವಂತಹ ಒಂದು ವಚನ ಇದು. ಈ ವಚನವನ್ನು ಹೇಳುವುದಕ್ಕಿಂತ ಪೂರ್ವದಲ್ಲಿ ನಾನು ಒಂದು ಮಾತನ್ನು ಹೇಳಿ ನನ್ನ ಮಾತನ್ನು ನಾನು ಪ್ರಾರಂಭ ಮಾಡ್ತೇನೆ. ಎರಡು ಸಾವಿರದ ಹದಿನಾರರ ಸಂದರ್ಭದಲ್ಲಿ ಭಾರತ ದೇಶದ ಭಾಗ್ಯವಿಧಾತರಾಗಿರುವಂತಹ ಬಸವಣ್ಣನವರ ಮೂರ್ತಿಯನ್ನು ಇಂಗ್ಲೆಂಡಿನ ಲ್ಯಾಂಬೆತ್ ನಗರದಲ್ಲಿ ಅನಾವರಣಗೊಳಿಸಲಾಯಿತು. ನಾವು ಬೀದರಿನ ಡಾಕ್ಟರ್ ನೀರಜ್ ಪಾಟೀಲ್ ಅವರನ್ನು ನಾವು ಹೃದಯ ತುಂಬಿ ಗೌರವಿಸಬೇಕು. ಯಾಕೆ ಗೌರವಿಸಬೇಕು ಅಂದರೆ, ಇಡೀ ಜಗತ್ತನ್ನು ಆಳೋದಕ್ಕೆ ಹುಟ್ಟಿದವರು ನಾವು ಅನ್ನುವಂತಹ ಒಂದು ಭ್ರಮೆಯಲ್ಲಿರುವಂತಹ ಇಂಗ್ಲೆಂಡಿಗರು ಭಾರತ ದೇಶದ ಭಾಗ್ಯವಿಧಾತರಾಗಿರುವಂತಹ ಬಸವಣ್ಣನವರನ್ನು ಯಾಕೆ ಒಪ್ಪಿಕೊಂಡ್ರು, ಅವರ ಮೂರ್ತಿಯನ್ನು ಪ್ರತಿಷ್ಠಾಪನೆಯನ್ನು ಯಾಕೆ ಮಾಡಿದರು ಅನ್ನುವಂಥದ್ರ ಬಗ್ಗೆ ನಾವು ಚಿಂತನೆ ಮಾಡಬೇಕು. ನಾನು ಕಣ್ಣರಳಿಸಿಕೊಂಡು ಟಿ ವಿ ಮುಂದೆ ಕುಳಿತುಕೊಂಡು ಆ ಕಾರ್ಯಕ್ರಮವನ್ನು ನೋಡ್ತಾ ಇದ್ದೆ. ಅಲ್ಲಿ ಮಾಜಿ ಮೇಯರ್ ಒಬ್ಬರು ಮಾತಾಡ್ತಾ ಹೇಳ್ತಾ ಇದ್ರು, we are mother of democracy, but Basaveshwara of India is the father of democracy ಅನ್ನುವ ಮಾತುಗಳನ್ನು ಇಂಗ್ಲೆಂಡಿನ ಮಾಜಿ ಮೇಯರ್ ಒಬ್ಬರು, ಒಬ್ಬರ ಸ್ಟೇಟ್ಸ್ಮನ್ ಒಬ್ಬರು ಆ ಮಾತನ್ನು ಹೇಳಿರುವಂಥದ್ದನ್ನು ನೋಡಿದರೆ ನಿಜಕ್ಕೂ ಆಶ್ಚರ್ಯ ಆಗ್ತದೆ, ಆನಂದ ಆಗ್ತದೆ, ಅಭಿಮಾನ ಆಗ್ತದೆ. ಬಸವಣ್ಣನವರ ನುಡಿಗಳು ಏನದಾವಲ್ಲ ಅವು ಗತಿ ಸೋಪಾನ. ಹೆದರದಿರು ಮನವೇ ಬೆದರದಿರು ಮನವೇ, ನಿಜವನರಿದು ನಿಶ್ಚಿಂತನಾಗಿರು. ಫಲವಾದ ಮರಣ ಕಲ್ಲಲ್ಲಿ ಇಡುವುದೊಂದು ಕೋಟಿ, ಎಲವದ ಮರಣ ಇಡುವರೊಬ್ಬರನೂ ಕಾಣೆ. ಅಕ್ಕನ ವಚನಗಳ ಕುರಿತಾಗಿ ನಾವೆಲ್ಲರೂ ಚಿಂತನೆಯನ್ನು ಮಾಡಬೇಕು. ಲಿಂಗಾಯತ ಧರ್ಮದ ಸಂಹಿತೆಯನ್ನು ಕಟ್ಟಿಕೊಟ್ಟಿರುವಂತಹ ಚನ್ನಬಸವಣ್ಣನವರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಆದ್ಯರ ಅರವತ್ತು ವಚನಕ್ಕೆ ದನ್ನಾಯಕರ ಇಪ್ಪತ್ತು ವಚನ, ದನ್ನಾಯಕರ ಇಪ್ಪತ್ತು ವಚನಕ್ಕೆ ಅಲ್ಲಮ ಪ್ರಭುದೇವರ ಹತ್ತು ವಚನ, ಅಲ್ಲಮ ಪ್ರಭುದೇವರ ಹತ್ತು ವಚನಕ್ಕೆ ಅಜಗಣ್ಣನ ಐದು ವಚನ, ಅಜಗಣ್ಣನ ಐದು ವಚನಕ್ಕೆ ಅಕ್ಕ ಮಹಾದೇವಿಯ ಒಂದೇ ಒಂದು ವಚನ ನಿರ್ವಚನ ಅನ್ನುವ ಮಾತುಗಳನ್ನು ಬಹಳ ಅಪರೂಪವಾಗಿ ಚನ್ನಬಸವಣ್ಣನವರು ಈ ಮಾತುಗಳನ್ನು ಹೇಳ್ತಾರೆ. ಅಂದ್ರೆ ಅಕ್ಕನ ವಚನದ ಮೌಲ್ಯ ಎಷ್ಟು ದೊಡ್ಡದು ಅನ್ನುವಂಥದ್ದು ನಮಗೆ ಗೊತ್ತಾಗಬೇಕು. ವಚನಗಳನ್ನು ಓದುವಾಗ ನಾವು ಒಂದು ವಿಷಯವನ್ನು ಗಮನದಲ್ಲಿ ಇಟ್ಟುಕೊಳ್ಳಬೇಕು. ಇಡೀ ವಿಶ್ವ ಸಾಹಿತ್ಯಕ್ಕೆ ಕನ್ನಡ ಸಾಹಿತ್ಯ ಕೊಟ್ಟಿರುವಂತಹ ಅತ್ಯಂತ ಅಪೂರ್ವವಾಗಿರುವಂತಹ ಕಾಣಿಕೆ ಯಾವುದು ಅಂತ ನೀವು ಪ್ರಶ್ನೆ ಕೇಳಿದ್ರಿ ಅಂದ್ರೆ ವಚನ ಸಾಹಿತ್ಯ ಅಂತ ಹೇಳಬೇಕು. ಇವತ್ತು ಕನ್ನಡ ನಾಡಿನ ಬಹುತೇಕ ಎಲ್ಲ ವಿದ್ವಾಂಸರು ಒಂದು ಮಾತನ್ನು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, ಈ ಜಗತ್ತಿನಲ್ಲಿ ಸದ್ಯ ಜಾಗತೀಕರಣ ಅನ್ನುವಂಥದ್ದು ನಡೆದದ.
ಗ್ಲೋಬಲೈಸೇಷನ್ ಅಂತ ನಾವು ಮಾತಾಡ್ತೀವಿ. ಈ ಜಾಗತೀಕರಣದ ಹೊಡೆತಕ್ಕೆ ಸಿಕ್ಕಾಕೊಂಡು ಇಡೀ ಜಗತ್ತಿನಲ್ಲಿ ಎಷ್ಟು ಭಾಷೆಗಳು ಉಳ್ಕೊಳ್ತಾವೆ ಅಂದ್ರೆ ನೀವು ಆಶ್ಚರ್ಯ ಪಡ್ತೀರಿ. ಈ ಸದ್ಯ ಜಗತ್ತಿನಲ್ಲಿ ಎಷ್ಟು ಭಾಷೆಗಳದಾವಂದ್ರೆ ಏಳು ಸಾವಿರದ ಒಂದು ನೂರ ಐವತ್ತೊಂಬತ್ತು ಭಾಷೆಗಳದಾವ. ಏಳು ಸಾವಿರದ ಒಂದು ನೂರ ಐವತ್ತೊಂಬತ್ತು ಭಾಷೆಗಳಿರುವಂತಹ ಈ ಜಗತ್ತಿನಲ್ಲಿ ಜಾಗತೀಕರಣದ ಹೊಡೆತಕ್ಕೆ ಸಿಕ್ಕಾಕೊಂಡು ಮುಂದಿನ ಅರವತ್ತು ವರ್ಷಗಳಲ್ಲಿ ಎಷ್ಟು ಭಾಷೆಗಳು ಉಳ್ಕೊಳ್ತಾವಂದ್ರೆ ಕೇವಲ ಎಂಬತ್ತು ಭಾಷೆಗಳು ಉಳ್ಕೊಳ್ತಾವಂತ. ಆ ಎಂಬತ್ತು ಭಾಷೆಗಳಲ್ಲಿ ನಮ್ಮೆಲ್ಲರ ಹೆಮ್ಮೆಯ ಕನ್ನಡ ಭಾಷೆನೂ ಕೂಡ ಉಳ್ಕೊಳ್ತೈತಿ ಅನ್ನುವಂಥ ಮಾತನ್ನು ಹೇಳ್ತಾರೆ. ನೀವೆಲ್ಲರೂ ಚಪ್ಪಾಳೆ ತಟ್ಟಿದ್ರಿ, ಬಹಳ ಖುಷಿ ಆಯ್ತು. ನಾನು ಮುಂದೆ ಹೇಳುವಂತಹ ವಿಷಯಕ್ಕೆ ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಇವತ್ತು ಎಲ್ಲ ಕನ್ನಡ ನಾಡಿನ ಅಪರೂಪದ ವಿದ್ವಾಂಸರೆಲ್ಲರೂ ಹೇಳ್ತಾರೆ, ಕನ್ನಡ ಭಾಷೆ ಯಾಕೆ ಎಂಬತ್ತು ಭಾಷೆಗಳಲ್ಲಿ ಉಳ್ಕೊಳ್ತೈತಿ ಅಂದ್ರೆ ಬಸವಾದಿ ಶರಣರು ಬರೆದಿರುವಂತಹ ವಚನಗಳಿಂದಾಗಿ ಕನ್ನಡ ಭಾಷೆ ಉಳ್ಕೊಳ್ತೈತಿ ಅಂತ ಹೇಳ್ತಾರೆ. ಇಂತಹ ವಚನಗಳನ್ನು ನಾವೆಲ್ಲರೂ ಓದಬೇಕು. ಅದೇ ಗತಿ ಸೋಪಾನ ಅಂತ ನಾವು ಚಿಂತನೆ ಮಾಡಬೇಕು. ವಚನಗಳನ್ನು ಓದುವಾಗ ಒಂದು ವಿಷಯವನ್ನು ನಾವು ತೆರೆಯಲ್ಲಿ ಇಟ್ಟುಕೊಳ್ಬೇಕು. ಶರಣರು ಏನು ಹೇಳಬೇಕಾಗೈತಲ್ಲ ಅದನ್ನು ಮೊದಲಿಗೆ ಹೇಳಂಗಿಲ್ಲ, ಕೊನೆಗೆ ಹೇಳ್ತಾರೆ. ನೀವು ದಾಸ ಸಾಹಿತ್ಯವನ್ನು ಅಧ್ಯಯನ ಮಾಡುವಾಗ ಅವ್ರು ಏನು ಹೇಳಬೇಕಾಗ್ಯದ ಮೊದಲೇ ಹೇಳಿಬಿಡ್ತಾರ್ರಿ ಅವ್ರು. ಪುರಂದರದಾಸರಾಗಿರ್ಬೋದು, ಕನಕದಾಸರಾಗಿರ್ಬೋದು, ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕುತಿ ಅಂತ ಹೇಳಿ ಆರು ಶಾಸ್ತ್ರ ಓದಿದರಿಲ್ಲ, ನೂರಾರು ಪುರಾಣ ಕೇಳಿದರಿಲ್ಲ, ಅದ್ರ ಬಗ್ಗೆನೇ ಹೇಳ್ಕೊಂತ ಹೋಗ್ತಾರೆ. ನಮ್ಮ ಶರಣರು ಹಂಗಲ್ಲ, ಏನು ಹೇಳಬೇಕಾಗೈತೆ ಅನ್ನೋದನ್ನು ಮೊದಲಿಗೆ ಹೇಳಂಗ ಇಲ್ಲ ಅವರು, ಕೊನೆಗೆ ಹೇಳ್ತಾರೆ. ಬಸವಣ್ಣನವರ ವಚನವನ್ನು ನೋಡ್ಬೇಕು ನೀವು. ನಾದಪ್ರಿಯ ಶಿವನೆಂಬರು ನಾದಪ್ರಿಯ ಶಿವನಲ್ಲವಯ್ಯ, ವೇದಪ್ರಿಯ ಶಿವನೆಂಬರು ವೇದಪ್ರಿಯ ಶಿವನಲ್ಲವಯ್ಯ. ಇಲ್ಲಿ ಏನು ಹೇಳಾಕತ್ತಾರ ಅನ್ನೋದು ಗೊತ್ತಾಗಂಗಿಲ್ರಿ. ನಾದವ ಮಾಡಿದ ರಾವಣಂಗೆ ಅರೆ ಆಯುಷ್ಯವಾಯಿತು, ವೇದವ ನೋದಿದ ಬ್ರಹ್ಮನ ಶಿರ ಹೋಯಿತು. ನಾದಪ್ರಿಯನೂ ಅಲ್ಲ, ವೇದಪ್ರಿಯನೂ ಅಲ್ಲ, ಅದು ಅಲ್ಲ, ಇದು ಅಲ್ಲ ಅಂದಾಗ ಓದುಗನಲ್ಲಿ ಒಂದು ಪ್ರಶ್ನೆ ಹುಟ್ಟುಕೊಳ್ತದೆ. ಹಾಗಾದರೆ ದೇವರು ಯಾವುದರ ಪ್ರಿಯ ಅಂತ ತಿಳ್ಕೊಂಡು ನಿಮ್ಮಲ್ಲಿನೇ ಪ್ರಶ್ನೆ ಬಂದಾಗ ಶರಣರು ತೀರ್ಪನ್ನು ಕೊಡ್ತಾರೆ, ದೇವರು ಭಕ್ತಿಪ್ರಿಯ ನಮ್ಮ ಕೂಡಲ ಸಂಗಮ ದೇವ ಅಂತ. ಈ ಅಕ್ಕನ ವಚನವನ್ನು ಓದುವಾಗ ನಾವು ಅದನ್ನೇ ಚಿಂತನೆ ಮಾಡಬೇಕು. ಹೆದರದಿರು ಮನವೇ ಬೆದರದಿರು ತನುವೇ ನಿಜವನರಿದು ನಿಶ್ಚಿಂತನಾಗಿರು ಅನ್ನುವಾಗ ಅಕ್ಕ ಏನು ಹೇಳಾಕತ್ತಾರ ಅನ್ನೋದು ನಮಗೆ ಗೊತ್ತಾಗಂಗಿಲ್ಲ. ಕೊನೆಗೆ ನಿಮ್ಮನ್ನೆಲ್ಲ ಹಣ್ಣು ಮಾಡಿ ಹಣ್ಣು ಮಾಡಿ ಹಣ್ಣು ಮಾಡಿ ಕೊನೆಗೆ ಹೇಳ್ತಾರ, ಭಾಳ ಹಣ್ಣು ತುಂಬಿಕೊಂಡಿರುವಂತಹ ಗಿಡಗಳಿಗೆ ಕಲ್ಲು ಹೆಂಗೆ ಬೀಳುವುದು ಸಾಮಾನ್ಯ ಐತಲ್ಲ, ಹಂಗೆ ನಿನಗೆ ಯಾರಾದರೂ ಬೈಯಾಕತ್ತಾರ ಅಂದ್ರೆ ನೀ ಭಕ್ತಿವಂತದೀಯ ಅಂತ ತಿಳ್ಕೊಬೇಕಪ್ಪ. ಶರಣರ ನುಡಿಗಳು ಏನದಾವಲ್ಲ ಅದುವೇ ನಮ್ಮ ಸಾಧನೆಗೆ ಸೋಪಾನ ಆಗಬೇಕು ಅಂತ ಅಕ್ಕ ನಮಗೆಲ್ಲ ಧೈರ್ಯವನ್ನ ನೀಡುತ್ತಾಳೆ. ಇನ್ನೊಂದು ವಚನದೊಳಗೆ ಎಷ್ಟು ಚಂದ ಹೇಳ್ತಾಳೆ ನೋಡ್ರಿ, ಶರಣರ ನುಡಿಗಳು ಎಷ್ಟು ಚೆನ್ನಾಗಿರ್ತಾವ ಅಂತೇಳಿ. ಈಗ ಅಕ್ಕನ ವಚನವನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಒಂದೇ ಒಂದು ವಚನ ನೋಡ್ರಿ, ನಮ್ಮ ಬದುಕಿಗೆ ಬೇಕಾಗಿರುವಂಥ ಎಲ್ಲ ಭರವಸೆಯನ್ನು ನೀಡುತ್ತದೆ.
ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದಡೆ ಎಂತಯ್ಯ, ಸಮುದ್ರದ ತಟದಲ್ಲೊಂದು ಮನೆಯ ಮಾಡಿ ನೆರೆತೊರೆಗಳಿಗೆ ಅಂಜಿದಡೆ ಎಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದಡೆ ಎಂತಯ್ಯ. ಚನ್ನಮಲ್ಲಿಕಾರ್ಜುನ ಲೋಕದಲ್ಲಿ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದರೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು. ಇದೇ ಗತಿ ಸೋಪಾನ ನೋಡ್ರಿ. ನಮ್ಮ ಬದುಕನ್ನು ಬಹಳ ಎತ್ತರಕ್ಕೆ ಏರಿಸುವಂತಹ ವಚನಗಳು ಬಹಳ ಅದ್ಭುತವಾಗಿರುವಂತಹ ತತ್ವಗಳನ್ನು ನೀಡ್ತಾವ. ನಮ್ಮ ಹನ್ನೆರಡನೇ ಶತಮಾನದಲ್ಲಿರುವಂತಹ ಬಸವಾದಿ ಶಿವಶರಣರು ಎಷ್ಟು ಅದ್ಭುತವಾಗಿರುವಂತಹ ವಚನಗಳನ್ನು ಬರೆದರು. ಕಾಶ್ಮೀರದ ಮಾಂಡವ್ಯಪುರದ ರಾಜ ಮಹಾದೇವ ಭೂಪಾಲ ಆ ವಚನಗಳನ್ನು ಕೇಳುವುದಕ್ಕಾಗಿ ಕನ್ನಡ ನಾಡಿಗೆ ಬಂದರು. ಅವರಿಗೆ ಕನ್ನಡ ಭಾಷೆ ಗೊತ್ತಾಗ್ತಿರ್ಲಿಲ್ಲ. ಬಸವಣ್ಣನವರ ಧ್ವನಿಯನ್ನು ಕೇಳಿದರು. ಮಹಾದೇವ ಭೂಪಾಲ ವಿಚಾರ ಮಾಡಿದರು, ಬಸವಣ್ಣನವರ ಧ್ವನಿಯನ್ನು ಕೇಳಿದ್ರೆ ಬಿದ್ದವರ ಧ್ವನಿಯನ್ನು ಕೇಳಿದಂಗೆ ಆಗ್ತದೆ, ಬಿದ್ದವರನ್ನ ಎಬ್ಬಿಸುವ ಸಲುವಾಗಿ ಆಡುವಂತಹ ಮಾತುಗಳನ್ನು ಕೇಳಿದಂಗೆ ಆಗ್ತದೆ. ಅದಕ್ಕೆ ಬಸವಣ್ಣನವರನ್ನು ನೋಡಬೇಕು ಅಂತ ಹೇಳಿ ಕಾಶ್ಮೀರದಿಂದ ಅವರು ಕಲ್ಯಾಣಕ್ಕೆ ಬರ್ತಾರೆ ಅಂದ್ರೆ ಬಸವಣ್ಣನವರ ಮುದ್ದಾದ ಮಾತುಗಳನ್ನ, ತಾತ್ವಿಕ ಮಾತುಗಳನ್ನ, ಸಾತ್ವಿಕ ಮಾತುಗಳನ್ನ ಕೇಳುವ ಸಲುವಾಗಿ ಅವರೆಲ್ಲ ಬಂದರು. ಅರಮನೆಯನ್ನು ಬಿಟ್ಟರು. ಅವರಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಿತ್ತು, ನಾನು ಕಟ್ಟಿರುವಂತಹ ಅರಮನೆ ಒಂದಲ್ಲ ಒಂದಿನ ಬಿದ್ದು ಹೋಗ್ತದೆ, ನನ್ನ ಗುರು ಬಸವಣ್ಣ ಕಟ್ಟಿರುವಂತಹ ಮಹಾಮನೆ ಎಂದಿಗೂ ಬೀಳಂಗಿಲ್ಲ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಗೊತ್ತಿತ್ತು. ಅರಮನೆ ದೊಡ್ಡದಲ್ಲ, ಅರಿವಿನ ಮನೆ ಬಹಳ ದೊಡ್ಡದಾಗ್ತದೆ, ಮಹಾಮನೆ ಬಹಳ ದೊಡ್ಡದಾಗ್ತದೆ. ಅದರ ಬಗ್ಗೆ ನಾವೆಲ್ಲರೂ ಗಂಭೀರವಾಗಿ ಚಿಂತನೆಯನ್ನು ಮಾಡಬೇಕು. ನಮಗೆ ಸಿಕ್ಕಿರುವಂತಹ ವಚನಗಳು ಇಪ್ಪತ್ತ್ಮೂರು ಸಾವಿರ ವಚನಗಳು. ಇಪ್ಪತ್ತ್ಮೂರು ಸಾವಿರ ವಚನಗಳನ್ನು ಇಟ್ಟುಕೊಂಡನೆ ಇವತ್ತು ನಾವು ಇಂಗ್ಲೆಂಡಿನ ಲ್ಯಾಂಬೆತ್ ನಗರಕ್ಕೆ ಹೋದಿವಿ. ಎಲ್ಲ ವಚನಗಳನ್ನು ಸಿಕ್ಕಿದ್ವು ಅಂತಂದ್ರೆ ಏನಾಗ್ತಿತ್ತು ಅನ್ನುವಂಥದ್ರ ಬಗ್ಗೆ ನಾವು ಚಿಂತನೆ ಮಾಡಬೇಕು. ಎಷ್ಟು ವಚನಗಳಿದ್ದು ನಮ್ಮಲ್ಲಿ. ನಿಮ್ಮ ಶರಣರ ನುಡಿಯೇ ನನಗೆ ಗತಿ ಸೋಪಾನ ಅಂತ ಅಕ್ಕ ಈ ಮಾತುಗಳನ್ನು ಹೇಳ್ತಾಳೆ ಅಂದ್ರೆ ನಮ್ಮಲ್ಲಿರುವಂತಹ ವಚನಗಳು ಎಷ್ಟಿದ್ದು ಅನ್ನುವಂಥದ್ರ ಬಗ್ಗೆ ನಾವು ಸಿದ್ದರಾಮೇಶ್ವರರ ಒಂದು ವಚನದ ಕುರಿತಾಗಿ ನಾವು ಚಿಂತನೆಯನ್ನು ಮಾಡಬೇಕು. ಅಲ್ಲಯ್ಯಗಳ ವಚನ ಎರಡೆಂಬತ್ತು ಕೋಟಿ. ಸ್ವತಃ ಶೂನ್ಯ ಪೀಠದ ಮೂರನೆಯ ಘನತೆ ವೆತ್ತ ಅಧ್ಯಕ್ಷರಾಗಿರುವಂತಹ ಸಿದ್ದರಾಮೇಶ್ವರರು ಈ ಮಾತನ್ನು ಹೇಳ್ತಾರೆ. ಅಲ್ಲಯ್ಯಗಳ ವಚನ ಎರಡೆಂಬತ್ತು ಕೋಟಿ. ಎರಡೆಂಬತ್ತು ಕೋಟಿ ಅಂದ್ರೆ ಜವಾರಿ ಭಾಷೆ ಒಳಗೆ ಹೇಳ್ತಾರೆ ನೋಡ್ರಿ, ಮೂರಿಪ್ಪತ್ತರ ಹತ್ತು ಅಂತಾರ, ನಾಲ್ಕಿಪ್ಪತ್ತರ ಐದು ಅಂತಾರ. ಎರಡೆಂಬತ್ತು ಅಂದ್ರೆ ಒಂದು ನೂರ ಅರವತ್ತು ಕೋಟಿ ವಚನಗಳನ್ನು ಅಲ್ಲಮ ಪ್ರಭುದೇವರು ಒಬ್ಬರೇ ಬರೆದಿದ್ದಾರೆ ಅಂದ್ರೆ ನಾವು ವಿಚಾರ ಮಾಡಬೇಕು ಅವರ ಅನುಭವದ ಎತ್ತರ ಎಷ್ಟು ದೊಡ್ಡದಿತ್ತು ಅಂತ ಹೇಳಿ. ಈ ರೀತಿಯಾಗಿರುವಂತಹ ವಿಚಾರಗಳ ಕುರಿತಾಗಿ ನಾವು ಬಹಳ ವಿಸ್ತೃತವಾಗಿ ಇಲ್ಲಿ ಉಪನ್ಯಾಸವನ್ನು ಮಾಡಬೇಕಾಗಿತ್ತು. ಸಮಯ ಬಹಳಷ್ಟು ಕಡಿಮೆ ಇರೋಣದರಿಂದ, ಕೇವಲ ಹತ್ತೇ ನಿಮಿಷ ಇಲ್ಲಿ ಚಿಂತನೆ ಇರೋಣ ಇರೋಣದರಿಂದ ಉತ್ಸವದಲ್ಲಿ ಸ್ವಲ್ಪ ಸಮಯದ ವ್ಯತ್ಯಾಸ ಆಯಿತು. ಆದರೆ ನಿಮ್ಮನ್ನೆಲ್ಲ ನೋಡಿ ನನಗೆ ಬಹಳ ಖುಷಿ ಆಯಿತು. ಒಂದು ವಚನವನ್ನು ಹೇಳಿ ನನ್ನ ಮಾತನ್ನು ನಾನು ಪೂರ್ಣಗೊಳಿಸ್ತೇನೆ. ಒಬ್ಬ ವ್ಯಕ್ತಿ ಯಾವಾಗ ಪರಿಪೂರ್ಣ ಆಗ್ತಾನ ಅನ್ನುವುದಕ್ಕೆ ಚನ್ನ ಬಸವಣ್ಣನವರು ಬಹಳ ಚಂದ ಒಂದು ವಚನ ಹೇಳ್ತಾರೆ. ಇದೇ ವಚನದ ಕುರಿತಾಗಿನೇ ಅಕ್ಕ ಆ ಮಾತು ಹೇಳಿರಬೇಕು.
ಶರಣರ ನುಡಿಗಳೇ ನನಗೆ ಗತಿ ಸೋಪಾನ ಅಂತ ಯಾಕೆ ಆ ಮಾತನ್ನು ಹೇಳಿದರು ಅಂದ್ರೆ, ಬಸವಣ್ಣ ಲಿಂಗದ ಬಗ್ಗೆ ಹೇಳಿದರು. ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀ ಮುಕುಟ ಅಂತ ಹೇಳಿ ಲಿಂಗದ ಬಗ್ಗೆ ಹೇಳಿದರು, ಶಿವಯೋಗದ ಬಗ್ಗೆ ಹೇಳಿದರು, ಕಾಯಕವೇ ಕೈಲಾಸ ಅಂತ ಹೇಳಿದರು. ಇವತ್ತು ನಾವು ಬಹಳ ದೊಡ್ಡ ಪ್ರಮಾಣದಲ್ಲಿ ಅಂತಾರಾಷ್ಟ್ರೀಯ ವೇದಿಕೆಯೊಳಗೆ ನಾವು ಮಾತಾಡ್ತೀವಿ, ಡಿಗ್ನಿಟಿ ಆಫ್ ಲೇಬರ್ ಅನ್ನುವಂಥದ್ರ ಬಗ್ಗೆ ಮಾತಾಡ್ತೀವಿ. ಇದನ್ನು ಕಾರ್ಲ್ ಮಾರ್ಕ್ಸ್ ಹೇಳಿದರು ಅಂತ ಹೇಳ್ತೀವಿ. ಅಮೇರಿಕಾದ ಗಾಂಧಿ ಎನಿಸಿಕೊಂಡಿರುವಂತಹ ಮಾರ್ಟಿನ್ ಲೂಥರ್ ಕಿಂಗ್ ಅವರು ಈ ಮಾತುಗಳನ್ನು ಹೇಳಿದರು ಅಂತ ಹೇಳ್ತೀವಿ. ಈ ನೆಲದೊಳಗಿರುವಂತಹ, ರಾಷ್ಟ್ರದೊಳಗಿರುವಂತಹ, ಕೆಳವರ್ಗದೊಳಗಿರುವಂತಹ ಎಲ್ಲ ಕಾಯಕ ಜೀವಿಗಳನ್ನು ಗೌರವಿಸಬೇಕು ಅನ್ನುವಂಥದ್ದು ಡಿಗ್ನಿಟಿ ಆಫ್ ಲೇಬರ್ ಅನ್ನುವಂಥದ್ದು. ಕಮ್ಯುನಿಸ್ಟ್ ಮ್ಯಾನಿ ಮ್ಯಾನಿಫೆಸ್ಟೋ ಅನ್ನುವಂಥ ಗ್ರಂಥವನ್ನು ನೀವು ನೋಡಬೇಕು, ದಾಸ್ ಕ್ಯಾಪಿಟಲ್ ಅನ್ನುವಂತಹ ಗ್ರಂಥವನ್ನು ನೋಡಬೇಕು. ಇವತ್ತು ಬಹಳ ಅದ್ಭುತವಾಗಿರುವಂತಹ ತತ್ವಗಳನ್ನು ಹೇಳ್ತಾರೆ. ಇದೇ ತತ್ವಗಳ ಕುರಿತಾಗಿ ಬಸವಣ್ಣ ಚಿಂತನೆ ಮಾಡಿದರು, ಕಾಯಕವೇ ಕೈಲಾಸವಾಗಬೇಕು. ಬಹಳ ಮಂದಿ ಏನ್ ತಿಳ್ಕೊಂಡಿದ್ರು ಅಂದ್ರೆ ಪೂಜಾ ಮಾಡೋದ ಕಾಯಕ ಅಂತ ತಿಳ್ಕೊಂಡಿದ್ರು. ಬಸವಣ್ಣ ವಿಚಾರ ಮಾಡಿದ್ರು, ಎಲ್ಲರೂ ಪೂಜಾ ಮಾಡೋದ ಕಾಯಕ ಅಂತ ತಿಳ್ಕೊಂಡು ಬಿಟ್ರಿ ಅಂದ್ರೆ ಉಣ್ಣುದೇನದ? ಎಲ್ಲರೂ ನೀವು ವಿಭೂತಿ ರುದ್ರಾಕ್ಷಿ ಹಿಡ್ಕೊಂಡು ನೀವೆಲ್ಲರೂ ಪೂಜೆನ ಮಾಡ್ಕೋತ ಕುತ್ಕೊಂಡು ಬಿಟ್ರಿ ಅಂದ್ರೆ ಉಣ್ಣುದು ಏನದ? ಅದಕ್ಕೆ ಬಸವಣ್ಣ ಹಿಂಗೆ ವಿಚಾರ ಮಾಡಿದ್ರು, ಪೂಜೆ ಮಾಡುವುದು ಕಾಯಕವಾಗಬಾರದು, ಕಾಯಕವೇ ಪೂಜೆ ಆಗಬೇಕು ಅಂತ ಹೇಳಿದ್ರು. ಅದಕ್ಕೆ ಬಸವಣ್ಣ ಪ್ರಸ್ತುತವಾಗಿ ನಿಂತ್ಕೊಳ್ತಾರಂತೆ. ಕಾಯಕದ ಬಗ್ಗೆ ಹೇಳಿದ್ರು, ದಾಸೋಹದ ಬಗ್ಗೆ ಹೇಳಿದ್ರು, ಸಮಾನತೆ ಬಗ್ಗೆ ಹೇಳಿದ್ರು, ಸ್ವಾತಂತ್ರ್ಯತೆ ಬಗ್ಗೆ ಹೇಳಿದ್ರು. ಎಕ್ಸೆಪ್ಟೆನ್ಸ್ ಅಂತ ನಾವು ಹೇಳ್ತೀವಿ, ಇನ್ಕ್ಲೂಷನ್ ಅಂತ ನಾವು ಹೇಳ್ತೀವಿ. ನೀವು ಭಾರತದ ಸಮಗ್ರ ಇತಿಹಾಸವನ್ನು ಅರ್ಥ ಮಾಡ್ಕೊಳ್ಬೇಕು. ಇನ್ಕ್ಲೂಸಿವ್ನೆಸ್ ಅಂತ ನಾವು ಮಾತಾಡ್ತೀವಿ, ಇವ ನಮ್ಮವ ಅಂತ ನಾವು ಕೂಡ್ಕೊಳ್ಬೇಕು ಅಂತ ಹೇಳ್ತೀವಿ. ಅದ್ರ ಬಗ್ಗೆ ಬಹಳ ಗಂಭೀರವಾದ ಚಿಂತನೆಯನ್ನು ಬಸವಣ್ಣ ಮಾಡಿದರು. ಆ ಕಾರಣಕ್ಕಾಗಿಯೇ ಅಫ್ಘಾನಿಸ್ತಾನದಿಂದ, ಈಗಿನ ಅಫ್ಘಾನಿಸ್ತಾನದಿಂದ ಮರುಳು ಶಂಕರ ದೇವರು ಬಂದರು, ಒರಿಸ್ಸಾದಿಂದ ಶರಣರು ಬಂದರು, ತಮಿಳುನಾಡಿನಿಂದ ಶರಣರು ಬಂದರು. ಯಾಕೆ ಬಂದರು ಅಂದ್ರೆ ಬಸವಣ್ಣನ ಮಾತುಗಳನ್ನು ಕೇಳುವುದಕ್ಕಾಗಿ ಬಂದರು, ಶರಣರ ಮಾತುಗಳನ್ನು ಕೇಳುವುದಕ್ಕಾಗಿ ಬಂದರು. ಅವ್ವ ನೀ ಮಾತಾಡಂತ ತಿಳ್ಕೊಂಡು ಎಲ್ಲರಿಗೂ ಹೇಳ್ತಿದ್ರು. ಕಸ ಹೊಡೆಯುವಂಥ ಸತ್ಯಕ್ಕ ಹೇಳಿದ್ಲು, ಸೀರೆ ಒಳಗೊಂದು ಎಳೆಯ, ಹೊನ್ನಿನೊಳಗೊಂದು ಒರೆಯ, ಇಂದಿಂಗೆ ನಾಳಿಂಗೆ ಬೇಕೆಂದೆ ನಾದಡೆ ನಿಮ್ಮಾನೆ ನಿಮ್ಮ ಪ್ರಮಥರಾಣೆ ಅನ್ನುವಂತಹ ಮಾತುಗಳನ್ನ ಕಸ ಹೊಡೆಯುವಂತಹ ಸತ್ಯಕ್ಕ ಹೇಳ್ತಾಳಂದ್ರೆ ನಾವು ಗಂಭೀರವಾದ ಚಿಂತನೆ ಮಾಡಬೇಕು. ಈ ಒಂದು ಹಿನ್ನೆಲೆಯಲ್ಲಿ ಒಂದು ವಚನವನ್ನು ಹೇಳಿ ನನ್ನ ಮಾತನ್ನ ಪೂರ್ಣಗೊಳಿಸ್ತೀನಿ. ಚನ್ನಬಸವರನವರು ಬಹಳ ಅದ್ಭುತವಾಗಿ ಹೇಳ್ತಾರೆ, ಗಂಡ ಬೇರುಂಡವೆಂಬ ಪಕ್ಷಿಗೆ ತಲೆ ಎರಡು, ದೇಹ ಒಂದು, ಒಂದರ ಬಾಯಲ್ಲಿ ಹಾಲ ನೆರೆದು ಮತ್ತೊಂದರ ಬಾಯಲ್ಲಿ ವಿಷವ ನೆರೆದರೆ ಆ ಪಕ್ಷಿ ಸಾವಪ್ಪಲ್ಲದೆ ಜಯವಪ್ಪುದೇ ಅಯ್ಯ. ಮುಂದೆ ಜಜ್ಮೆಂಟ್ ಭಾಳ ಚೆಂದ ಕೊಡ್ತಾರೆ ನೋಡ್ರಿ, ಲಕ್ಷ್ಯ ಕೊಟ್ಟು ಕೇಳಬೇಕು. ಲಿಂಗವ ಪೂಜಿಸಿ ಜಂಗಮವ ಮರೆತರೆ ಕುಂಭಿನಿ ನರಕ ತಪ್ಪದು ಕೂಡಲ ಚನ್ನ ಸಂಗಮ ದೇವ. ಎಷ್ಟು ಅದ್ಭುತವಾದ ಮಾತಂದ್ರೆ, ಗಂಡ ಬೇರುಂಡ ಅನ್ನುವಂಥ ಒಂದು ಪಕ್ಷದ ನಾ ಎಲ್ಲ ತಾಯಂದ್ರಿಗೆ ಅದನ್ನೇ ಹೇಳೋದು. ನೀವೆಲ್ಲರೂ K S R T C bus ಹತ್ತಿರಲ್ರಿ ಅವಾರ, ಈಗಂತೂ ಎಲ್ಲ ಕಡೆ ನಿಮ್ಮದ ಹವಾರಿ.
ಆಧಾರ್ ಕಾರ್ಡ್ ತಗೊಳ್ಳೋದೈತಿ, ಹೋಗೋದೈತಿ, ಆಧಾರ್ ಕಾರ್ಡ್ ತಗೊಳ್ಳೋದೈತಿ, ಹೋಗೋದದ. ಭಾಳ ದೊಡ್ಡ ಪ್ರಮಾಣದೊಳಗೆ ಸರ್ಕಾರದವರು ನಿಮ್ಗೆ ಅವಕಾಶ ಕೊಟ್ಟಾರ, ಅದನ್ನು ಉಪಯೋಗ ಮಾಡ್ಕೊಳ್ಬೇಕು. ನೀವು ಬಸ್ ಹತ್ತಿರ್ತೀರಲ್ಲ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಸಂಸ್ಥೆಯ ಲಾಂಛನ ಒಂದದ, ನೀವು ನೋಡಿರೇನ್ರಿ ಬಸ್ ಹತ್ತುವಾಗ? ಏ ಅಪ್ಪಗಳ ಸೀಟ್ ಹಿಡಿದು ಹೆಚ್ಚಾಗೈತ್ರಿ, ಆ ಲಾಂಛನ ಯಾವಾಗ ನೋಡೋಣ್ರಿ ನಾವು? ನೀವು ನೋಡ್ಬೇಕಲ್ಲ, ಲಾಂಛನ ಯಾವುದು ಅಂದ್ರೆ ಗಂಡ ಬೇರುಂಡ ಅನ್ನುವಂಥ ಒಂದು ಪಕ್ಷಿ ಅದ. ಅದಕ್ಕೆ ತಲೆ ಎರಡದಾವ, ದೇಹ ಒಂದೇ ಅದ. ನಾಳೆ ಬಸ್ ಹತ್ತುವಾಗ ನೋಡ್ರಿ ಗೊತ್ತಾಗ್ತದೆ. ಚನ್ನ ಬಸವಣ್ಣ ಇದ್ರ ಉದಾಹರಣೆ ಕೊಡಾಕತ್ತಾರ. ಒಂದರ ಬಾಯಲ್ಲಿ ಹಾಲ ನೆರೆದು ಮತ್ತೊಂದರ ಬಾಯಲ್ಲಿ ವಿಷವನ್ನು ಎರೆದು ಬಿಟ್ಟಿವಿ ಅಂತಂದ್ರೆ ಆ ಪಕ್ಷಿ ಸತ್ತು ಹೋಗ್ತದ. ಮುಂದೆ ಚನ್ನ ಬಸವಣ್ಣ ಎಷ್ಟು ಚೆನ್ನಾಗಿ ಹೇಳ್ತಾರೆ ನೋಡ್ರಿ, ಲಿಂಗವ ಪೂಜಿಸಿ ಜಂಗಮವ ಮರೆತರೆ ಕುಂಭಿನಿ ನರಕ ತಪ್ಪದು ಕೂಡಲ ಚನ್ನ ಸಂಗಮ ದೇವ. ಅಂಗೈಯೊಳಗಿನ ಲಿಂಗ ಹಿಡ್ಕೊಂಡು ನೀ ಪೂಜೆ ಮಾಡ್ಕೊಂಡಿ ಅಂದ್ರೆ ಅದು ಆತ್ಮ ಕಲ್ಯಾಣ. ಅದು ಜಂಗಮವನ್ನು ಮರೆಯುವಂಗಿಲ್ಲ, ಸಮಾಜವನ್ನು ಮರೆಯುವಂಗಿಲ್ಲ. ಈ ಸಮಾಜದೊಳಗ ನಾವು ಎಲ್ಲರನ್ನ ಕಾಣಬೇಕು, ದೇವರನ್ನ ಕಾಣಬೇಕು ಅಂತ ಹೇಳಿದ್ರು. ಆವಾಗ ಮಾತ್ರ ಆತ್ಮ ಕಲ್ಯಾಣನೂ ಆಗ್ತದೆ, ಲೋಕ ಕಲ್ಯಾಣನೂ ಆಗ್ತದೆ. ಇಂತಹ ವಿಷಯಗಳ ಕುರಿತಾಗಿ ಶರಣರು ಬಹಳ ಅದ್ಭುತವಾಗಿ ಚಿಂತನೆಯನ್ನು ಹೇಳ್ತಾರೆ. ಅಂತ ಶರಣರ ವಚನಗಳನ್ನ ನಾವೆಲ್ಲರೂ ಓದಬೇಕು. ಅವರ ವಚನಗಳೇ ನಮಗೆ ಗತಿ ಆಗ್ತವ, ಸೋಪಾನ ಆಗ್ತದೆ, ಮೋಕ್ಷಕ್ಕೆ ನಮ್ಮನ್ನು ಕರೆದುಕೊಂಡು ಹೋಗ್ತಾವ. ಅಂದ್ರೆ ನಾವು ನೀವೆಲ್ಲ ಸೇರಿ ಆ ಮಾತುಗಳನ್ನ, ಆ ವಚನಗಳನ್ನ ಓದಬೇಕು. ಮಾತು ಬೆಳ್ಳಿ ಮೌನ ಬಂಗಾರ ಅಂತ ಹೇಳ್ತಿದ್ರು ಅಲ್ಲಮ ಪ್ರಭುದೇವರು. ಅದ್ಯಾವ ಸಂದರ್ಭದಲ್ಲಿ ಹೇಳಿದ್ರೋ ಗೊತ್ತಿಲ್ಲ. ಅಂಗೈಯೊಳಗೊಂದು ಅರಳದ ತಲೆ ಹಿಡಿದು ಕಂಗಳ ಮುತ್ತ ಪವನಿಸುವಾಕೆ ನೀನಾರು ಹೇಳ. ನೀವು ಮುಕ್ತಾಯಕರ ಸಂಪಾದನೆಯನ್ನು ಓದಬೇಕು, ಎಷ್ಟು ಚೆನ್ನಾಗಿದೆ ಗೊತ್ತಿದೆ ಅಂದ್ರೆ ಬಹಳ ಅದ್ಭುತವಾಗಿರುವಂಥದ್ದು. ಅಣ್ಣನ ದೇಹವನ್ನು, ಪಾರ್ಥಿವ ಶರೀರವನ್ನು, ಲಿಂಗ ಶರೀರವನ್ನು ಇಟ್ಟುಕೊಂಡು ಅಳ್ತಾ ಇರುವಂತಹ ಮುಕ್ತಾಯಕ್ಕ ಆಕೆಯ ದುಃಖವನ್ನು ನೋಡಿರುವಂತಹ ಅಲ್ಲಮ ಪ್ರಭುದೇವರಂದ್ರು, ಅಂಗೈಯೊಳಗೆ ಅರಳದ ತೆರೆ ಹಿಡಿದು ಕಂಗಳ ಮುತ್ತ ಪವನಿಸುವಾಕೆ ನೀನಾರು ಹೇಳ. ಬಹಳ ಅದ್ಭುತವಾಗಿರುವಂಥ ಒಂದು ವಚನ ಹೇಳ್ತಾರೆ. ಒಂದೆಂಬೆನೆ ಎರಡಾಗಿದೆ, ಎರಡೆಂಬೆನೆ ಒಂದಾಗಿದೆ, ಯಾಕೆ ಅಳಕತ್ತೀವ ಅಂತ ತಿಳ್ಕೊಂಡು ಅಂದಾಗ ಅಲ್ಲಿ ಸಂವಾದ ನಡೀತದ, ಸಮಯ ಇಲ್ಲ. ಕೊನೆಗೊಂದು ಮಾತನ್ನ ಮುಕ್ತಾಯಕ್ಕ ಅಂತಾಳ, ಅಪ್ಪಗಳು ಭಾಳ ಮಾತಾಡ್ತಿರಲ್ರಿ, ನಿಮಗೆ ಮಾತಿನ ಚಪಲ ಹಿಂಗಿಲ್ಲ ನೋಡ್ರಿ, ನೀವು ಯಾಕ ಭಾಳ ಮಾತಾಡಂಗೆ ಕಾಣ್ತೀರಿ ಅಂತ ತಿಳ್ಕೊಂಡು ಮುಕ್ತಾಯಕ್ಕ ಹೇಳಿದಾಗ ಅದು ಯಾವ ಘಟ್ಟದೊಳಗೆ, ಅದು ಯಾವ ಸಂದರ್ಭದೊಳಗೆ ಅಲ್ಲಮ ಪ್ರಭುಗಳಿಂದ ಆ ಮಾತು ಬಂತು ಗೊತ್ತಿಲ್ಲ. ಒಂದೇ ಮಾತು ಹೇಳಿದ್ರು, ನೋಡವ್ವ ನನಗೆ ಮಾತಿನ ಚಪಲ ಇಲ್ಲ, ನಿನ್ನ ಆತ್ಯಂತಿಕವಾಗಿರುವಂತಹ ದುಃಖ ಏನದ ಅಲ್ಲ ಅದನ್ನು ನೋಡಿ ನಾನು ಮಾತಾಡಕತ್ತೀನಿ. ಈ ಮಾತುಗಳು ಅನ್ನುವಂಥದ್ದನ್ನು ನೀನು ಸರಳ ಅಂತ ತಿಳ್ಕೊಳ್ಬಾರ್ದು, ಮಾತೆಂಬುದು ಜ್ಯೋತಿರ್ಲಿಂಗ ಅನ್ನುವಂಥ ಮಾತನ್ನು ಹೇಳಿದರು. ಆ ಮಾತು ಕಲ್ಯಾಣದಲ್ಲಿ ಕ್ರಾಂತಿಯನ್ನೇ ಉಂಟು ಮಾಡಿತು. ಆ ಮಾತು ಕಲ್ಯಾಣದಲ್ಲಿ ಅದ್ಭುತವಾಗಿರುವಂಥ ಪರಿವರ್ತನೆಯನ್ನೇ ಉಂಟು ಮಾಡಿತು. ಒಂದು ಮಾತು ಬಹಳ ದೊಡ್ಡ ಕೆಲಸ ಮಾಡ್ತದೆ. ನಾವೆಲ್ಲರೂ ಶರಣರ ಮಾತುಗಳನ್ನು ಅಂದರೆ ವಚನಗಳನ್ನು ನಾವೆಲ್ಲರೂ ಓದಬೇಕು, ವಚನಗಳನ್ನು ಜನಮಾನಸಕ್ಕೆ ತಲುಪಿಸಬೇಕು. ಈಗ ನಾವೆಲ್ಲರೂ ಸೇರಿ ಎಷ್ಟು ವಚನ ಹೇಳ್ತೀವಿ ಅಂದ್ರೆ ಐದು ನೂರು ವಚನ ಹೇಳ್ತೀವಿ, ಭಾಳ ಮುಳ ಅದ್ರಾಗ ಗಿರಿಕಿ ಹೊಡಿತೀವಿ. ಇಪ್ಪತ್ತ್ಮೂರು ಸಾವಿರ ವಚನಗಳದಾವಂದ್ರೆ ಆ ಎಲ್ಲ ವಚನಗಳ ಕುರಿತಾಗಿ ನಾವೆಲ್ಲರೂ ಚಿಂತನೆ ಮಾಡೋಣ.
ಜನಮಾನಸಕ್ಕೆ ಆ ವಚನಗಳನ್ನು ನಾವೆಲ್ಲರೂ ತಲುಪಿಸೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ಸಮಯ ಬಹಳ ತೆಗೆದುಕೊಂಡೆ ಅನಿಸ್ತದೆ. ತಮಗೆಲ್ಲ ಮತ್ತೊಮ್ಮೆ ಶರಣಾರ್ಥಿಗಳನ್ನು ಹೇಳಿ, ಬಳ್ಳಾರಿಯೊಳಗೆ ಬಸವಣ್ಣನ ಬಳ್ಳಿ ಎಲ್ಲ ಕಡೆಗೂ ಹಬ್ಬತಾ ಇರುವಂಥದ್ದನ್ನು ನೋಡಿದರೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ತದೆ. ಇವತ್ತು ಒಂದೇ ದಿನ ಇದು ಬಳ್ಳಿ ಹಬ್ಬಬಾರ್ದು. ಈ ಬಳ್ಳಿಗೆ ನಿರಂತರವಾಗಿ ನೀರನ್ನು ಎರೆದು ಈ ಬಸವ ಬಳ್ಳಿಯನ್ನು ನಿರಂತರವಾಗಿ ಹಬ್ಬಿಸುವಂತಹ ಪ್ರಾಮಾಣಿಕ ಪ್ರಯತ್ನವನ್ನ ನೀವೆಲ್ಲರೂ ಮಾಡ್ರಿ ಅನ್ನುವಂತಹ ಮಾತನ್ನ ನಾವೆಲ್ಲರೂ ಮಾಡೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ತಮಗೆಲ್ಲ ಶುಭ ಕೋರಿ. ಹ್ಮ್ ಇನ್ನೊಂದು ಅಪೌರ ಒಂದು ಸೂಚನೆಯನ್ನು ಹೇಳಿದರು. ಐದನೇ ತಾರೀಕಿಗೆ ಬೆಂಗಳೂರಿನಲ್ಲಿ ಬಹುದೊಡ್ಡದಾಗಿರುವಂಥ ಒಂದು ಸಮಾವೇಶ. ಅಲ್ಲಿ ಅಕ್ಟೋಬರ್ ಐದನೇ ತಾರೀಕಿಗೆ ಎಲ್ಲರೂ ನೀವೆಲ್ಲ ಅಲ್ಲಿಗೆ ಬರಬೇಕು. ಎಷ್ಟು ಅದ್ಭುತವಾಗಿ ಆ ಕಾರ್ಯಕ್ರಮ ನಡೀತದೆ ಅಂದ್ರೆ, ಒಂದು ಸಂದರ್ಭ ಇತ್ತು ಹನ್ನೆರಡನೇ ಶತಮಾನದಲ್ಲಿ ಎಲ್ಲ ದಾರಿಗಳು ಎಲ್ಲಿಗೆ ಹೋಗ್ತಾವ ಅಂದ್ರೆ ಎಲ್ಲರೂ ತಲೆ ಎತ್ತಿ ಹೇಳ್ತಾ ಇದ್ರು, ಕೈ ಮುಗಿದು ಹೇಳ್ತಾ ಇದ್ರು, ಎಲ್ಲ ದಾರಿಗಳು ಬಸವ ಕಲ್ಯಾಣಕ್ಕೆ ಅಂತ ಹೇಳ್ತಾ ಇದ್ರು. ನೀವು ಇಂಗ್ಲಿಷ್ ಸಾಹಿತ್ಯವನ್ನು ಓದಿದ್ರೆ ಗೊತ್ತಾಗ್ತದೆ, all roads lead to the Rome ಅಂತ ಒಂದು ಮಾತದ. ಎಲ್ಲ ದಾರಿಗಳು ಎಲ್ಲಿಗೆ ಹೋಗ್ತಾವಂದ್ರೆ ಇಟಲಿಯ ರೋಮ್ ನಗರಕ್ಕೆ ಹೋಗ್ತಾವ ಅಂತ ತಿಳ್ಕೊಂಡು ಹೇಳ್ತಿದ್ರು. ಈಗ ನಾವೆಲ್ಲರೂ ಒಂದು ಘಟ್ಟದೊಳಗದೀವಿ. ಎರಡು ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ಐದನೇ ತಾರೀಕಿಗೆ ಕನ್ನಡ ನಾಡಿನ ಎಲ್ಲ ದಾರಿಗಳು ಎಲ್ಲಿಗೆ ಸೇರ್ತಾವಂದ್ರೆ ಬೆಂಗಳೂರಿಗೆ ಸೇರ್ತಾವ. ಅಲ್ಲಿ ನಾವೆಲ್ಲರೂ ಸೇರಿ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ಮಾಡೋದು, ನಮ್ಮ ಶರಣರ ತತ್ವಗಳನ್ನು ಎಲ್ಲ ಕಡೆಗೆ ಪಸರಿಸುವಂತಹ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡೋದದೆ. ಜೋರಾಗಿ ಚಪ್ಪಾಳೆಯನ್ನು ತಟ್ಟಿ ನಾವೆಲ್ಲ ಬರ್ತೀವಂತ ನೀವೆಲ್ಲರೂ ಪ್ರಮಾಣ ಮಾಡಬೇಕು. ಜೋರ್ ತಟ್ಟಬೇಕ್ರಿ, ಕೈ ಮ್ಯಾಲೆತ್ತಿ ಜೋರಾಗಿ ಚಪ್ಪಾಳೆಯನ್ನು ತಟ್ರಿ. ವಿಶ್ವಗುರು ಬಸವಣ್ಣನವರಿಗೆ, ವಿಶ್ವಗುರು ಬಸವಣ್ಣನವರಿಗೆ. ಚಪ್ಪಾಳೆ ಏನೋ ತಟ್ಟಿದ್ರಿ, ಪ್ರೇಮಕ್ಕರ್ ಹೇಳಿದ್ರು ಅದ್ರ ಬಗ್ಗೆ. ಎಡಗೈ ಮೇಲೆ ಹಿಂಗೆ ಬಲಗೈ ತಗೊಂಡ್ರಿ ಎಲ್ಲರೂ. ಎಡಗೈ ಅಂದ್ರೆ ಲಿಂಗಾಯತರೊಳಗೆ ಲಿಂಗ ಇಡು ಗದ್ದಿಗಿರಿ ಇದು. ಲಿಂಗ ಇಡು ಗದ್ದಿಗೆ ಮುಟ್ಟಿ ಪ್ರಮಾಣ ಮಾಡಿರಿ, ಎಲ್ಲರೂ ಐದನೇ ತಾರೀಕಿಗೆ ಬೆಂಗಳೂರಿಗೆ ಬರ್ತೀರಿ ಅಂತ ಹೇಳಿ. ಅಪ್ಪಗಳು ಯಾಕೋ ಶಾನೆ ಭಾಳ ಇದ್ದಂಗೆ ಕಾಂತಾರ, ಅದಕ್ಕೆ ನಾ ಚಪ್ಪಾಳೆನ ತಟ್ಟಿಲ್ಲ ಅಂತ ಯಾರಾದರೂ ಅಂದ್ರೆ ಅಂದ್ರೆ ಚಪ್ಪಾಳೆ ತಟ್ಟಿದವ್ರಟ್ಟ ಪ್ರಮಾಣ ವಚನ ಮಾಡಿದಂಗಲ್ರಿ. ಚಪ್ಪಾಳೆ ಸಪ್ಪಳೆ ಯಾರ್ಯಾರಿಗೆ ಕೇಳಿತ್ತಲ್ಲ, ನೀವೆಲ್ಲರೂ ಪ್ರಮಾಣ ಮಾಡಿದಂಗಾರ ನೀವೆಲ್ಲರೂ ಬೆಂಗಳೂರಿಗೆ ಬರಬೇಕು. ಇವತ್ತು ನಾವು ಮಾತೆತ್ತಿದ್ರೆ ಸಂದರ್ಭ ಬಂತು ಅಂದ್ರೆ ದೆಹಲಿ ಚಲೋ, ಬೆಂಗಳೂರು ಚಲೋ, ಹುಬ್ಬಳ್ಳಿ ಚಲೋ ಅಂತ ನಾವು ಮಾತಾಡ್ತೀವಿ. ಅಕ್ಟೋಬರ್ ಐದನೇ ತಾರೀಕಿಗೆ ನಾವೆಲ್ಲರೂ ಬೆಂಗಳೂರು ಚಲೋ ಅನ್ನುವಂಥ ಕಾರ್ಯಕ್ರಮವನ್ನು ಮಾಡಿ ನಾವೆಲ್ಲರೂ ವಿಶ್ವಕ್ಕೆ ಕಾಯಕ ಸಂಸ್ಕೃತಿಯನ್ನ, ದಾಸೋಹ ಸಂಸ್ಕೃತಿಯನ್ನ ಪಸರಿಸೋಣ ಅನ್ನುವಂಥ ಮಾತನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಜಯ ಗುರು ಬಸವ.